ನನ್ನ ಓದು ಮುಗಿಯುತ್ತಿದ್ದಂತೆ ನನ್ನ ತಾಯಿಗೆ ನನ್ನ ಮದುವೆ ಚಿಂತೆ ಶುರುವಾಗಿತ್ತು. ಅಪರಿಚಿತ ವ್ಯಕ್ತಿ ಜೊತೆ ನನ್ನ ಮದುವೆ ಮಾತುಕತೆ ನಡೆಸಿದ್ರು. ಅವರು ಅಪರಿಚಿತರಾದರೂ ಬರುಬರುತ್ತಾ ನಮಗೆ ತುಂಬ ಹತ್ತಿರವಾಗಿದ್ದರು. ನನ್ನ ಮದುವೆ ತಯಾರಿ ಅಷ್ಟೇನು ವಿಶೇಷವಾಗಿ ಇರಲಿಲ್ಲ. ಯಾಕಂದರೆ ನಾನು ತಂದೆ ಇಲ್ಲದ ಅನಾಥೆಯಾಗಿದ್ದೆ. ಹೇಳುವುದಾದರೆ ನನಗೆ ಮೂರು ಅಣ್ಣಂದಿರಿದ್ರು. ಆದರೆ ಅವರು ಮದುವೆ ಆದಮೇಲೆ ಅವರ ದುಡಿಮೆ ಅವರ ಹೆಂಡತಿ ಮಕ್ಕಳಿಗೆ ಸಾಕಾಗ್ತಾ ಇರಲಿಲ್ಲ. ಅದೇ ಕಾರಣಕ್ಕಾಗಿ ನನ್ನ ತಾಯಿಗೆ ನನ್ನ ಮದುವೆ ಚಿಂತೆ ತುಂಬ ಜಾಸ್ತಿನೇ ಇತ್ತು. ನಿನ್ನ ಮದುವೆ ಮಾಡಿ ಮುಗಿಸಿದ್ರೆ ನನ್ನ ಕರ್ತವ್ಯ ಮುಗಿಯುತ್ತೆ ಎಂದು ಯಾವಾಗಲೂ ಹೇಳುತ್ತಿದ್ರು. ನಾನೀಗ ಬದುಕಿದ್ದೇನೆ, ನನಗೆ ಗೊತ್ತಿಲ್ಲ ನಾನು ಸತ್ತ ಮೇಲೆ ನಿನ್ನ ಅವಸ್ಥೆ ಹೇಗಿರುತ್ತೆ ಎಂದು. ನಮ್ಮ ಕಡೆಯಿಂದ ಮದುವೆಗೆ ಸರಳವಾದ ತಯಾರಿ ನಡೆದಿದ್ರೆ ಗಂಡಿನ ಕಡೆ ಭಾರೀ ವಿಜೃಂಭಣೆಯಿಂದ ಮದುವೆ ತಯಾರಿ ನಡೆದಿತ್ತು. ನನ್ನ ಗಂಡಿನ ಮನೆಯಿಂದ ಸ್ವಲ್ಪ ಜನ ಬಂದು ನನಗೆ ಕೈಬಳೆ ಹಾಗೂ ಮದರಂಗಿ ಕೊಟ್ಟು ಹೋದ್ರು. ಆ ದಿನ ಮೊದಲ ಬಾರಿ ನಾನು ಸಲೀಂ ಜೊತೆ ಫೋನಿನಲ್ಲಿ ಮಾತಾಡಿದ್ದೆ. ಫೋನ್ ಕರೆ ರಿಸೀವ್ ಮಾಡುತ್ತಿದ್ದಂತೆ ಸಲಾಮಿನೊಂದಿಗೆ ನಮ್ಮ ಮಾತು ಆರಂಭಿಸಿದ ಆತ ಕಳುಹಿಸಿದ ಮದರಂಗಿ ಹಾಗೂ ಕೈಬಳೆ ಬಗ್ಗೆ ವಿಚಾರಿಸಿದ. ಹೇಗಿದೆ ನಾನು ಕಳುಹಿಸಿದ ಕೈಬಳೆ, ನನ್ನ ಸೆಲೆಕ್ಷನ್ ಇಷ್ಟ ಆಯ್ತಾ ಎಂದು ಕೇಳ್ತಾನೆ. ಅವನ ಜೊತೆ ಮಾತಾಡುವಾಗ ನನಗೆ ನಾಚಿಕೆ ಆಗ್ತಿತ್ತು. ಮಾತಾಡ್ತಾ ಮಾತಾಡ್ತಾ ನಾವು ಮೊದಲೇ ಪರಿಚಿತರಂತೆ ಅನಿಸತೊಡಗಿತ್ತು. ಮದುವೆ ಒಂದು ವಾರಕ್ಕೆ ಮುಂಚೆ ನಾವು ದಿನಾಲೂ ಮಾತಾಡುತ್ತಿದ್ವಿ. ಮದುವೆಗೆ ಇನ್ನೆರಡು ದಿನ ಬಾಕಿ ಇರುವಂತೆ ಸಲೀಂ ನನ್ನ ಮನೆಗೆ ಮೆಹಂದಿ ಕಾರ್ಯಕ್ರಮದ ದಿನ ಕೆಲವೊಂದು ಉಡುಗೊರೆ ಜೊತೆ ಬರ್ತಾನೆ. ನಾನು ಮನೆಯ ಒಳಕೋಣೆಯಲ್ಲಿರುತ್ತೇನೆ. ಸಲೀಂ ಮನೆಗೆ ಬಂದಾಗ ನನ್ನ ಗೆಳತಿಯರು ಶಾಕ್ ಆಗ್ತಾರೆ. ಯಾಕಂದ್ರೆ ಸಲೀಂ ಅಷ್ಟೊಂದು ಹ್ಯಾಂಡ್ಸಮ್ ಆಗಿದ್ದ. ಎಲ್ಲರೂ ನನ್ನ ಕಿವಿ ಪಕ್ಕ ಬಂದು, ನೀನು ತುಂಬ ಲಕ್ಕಿ ಕಣೆ, ನಮ್ಮ ಕುಟುಂಬದಲ್ಲಿ ಇಷ್ಟು ಚಂದದ ಹುಡುಗ ಯಾರಿಗೂ ಸಿಗ್ಲಿಲ್ಲ ಎಂದು ಹೇಳುತ್ತಿದ್ರು. ಕೆಲವರಿಗೆ ದಡಿಯ ಸಿಕ್ಕಿದ್ರೆ ಕೆಲವರಿಗೆ ತಲೆ ಕೂದಲಿಲ್ಲದವ ಸಿಗ್ತಾನೆ, ಅಂಥದ್ರಲ್ಲಿ ನಿನಗೆ ಸೂಪರ್ ಹುಡುಗ ಸಿಕ್ಕಿದ್ದಾನೆ ಎಂದು ಹೇಳಿ ಎಲ್ಲರೂ ನಗುತ್ತಿದ್ರು. ನಾನು ಕೂಡ ತುಂಬ ಅಭಿಮಾನದಿಂದ ಮುಗುಳ್ನಗುತ್ತಿದ್ದೆ. ಆದರೆ ಇದುವರೆಗೂ ನಾನು ಸಲೀಂನನ್ನು ನೇರವಾಗಿ ನೋಡಿರ್ಲಿಲ್ಲ. ಕೇವಲ ಗೆಳತಿಯರು ಸಂಬಂಧಿಕರು ಹೇಳಿದ್ದು ಕೇಳಿ ತಿಳ್ಕೊಂಡಿದ್ದೆ. ಅವರು ಹೊಗಳುತ್ತಿದ್ದುದನ್ನು ಕೇಳಿಕೊಂಡು ನಾನು ಇಮ್ಯಾಜಿನ್ ಮಾಡ್ತಿದ್ದೆ. ಆಗ ಅವರು ನನ್ನ ಕಣ್ಣ ಮುಂದೆ ಬಂದು ಕೂತಿರುವಂತೆ ಭಾಸವಾಗ್ತಿತ್ತು. ನಿಕ್ಕಾದ ಪತ್ರಕ್ಕೆ ಸಹಿ ಮಾಡುವಾಗ ಪ್ರತ್ಯೇಕ ಖುಷಿ ಹಾಗೂ ಆತಂಕ ನನಗಾಗುತ್ತಿತ್ತು. ಖುಷಿ ಯಾಕಂದ್ರೆ ನಾನು ಇನ್ನು ಮುಂದೆ ಸಲೀಂ ಜೊತೆ ಜೀವನ ಪೂರ್ತಿ ಇರ್ತೀನೆಂದು. ಸಲೀಂ ಮದುವೆಗೆ ಮುಂಚೆ ಇನ್ನು ಮುಂದೆ ನಿನಗೆ ತವರಿನ ಕಷ್ಟದ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲವೆಂದು ಮಾತು ಕೊಟ್ಟಿದ್ದ. ಅದರ ಜೊತೆಗೆ ನಮ್ಮ ದಾಂಪತ್ಯಕ್ಕೆ ಯಾವುದೇ ಕೆಟ್ಟ ದೃಷ್ಟಿ ಬೀಳಬಹುದೇ ಎಂದು ಆತಂಕ ಆಗುತ್ತಿತ್ತು.
ಸಾಂದರ್ಭಿಕವಾಗಿ ಮಾತ್ರ ಸಂತೋಷವನ್ನು ಪಡೆಯುವ ವ್ಯಕ್ತಿ ಆ ಸಂತೋಷವನ್ನು ಇಷ್ಟಪಡುವುದಿಲ್ಲ ಎಂದು ತೋರುತ್ತದೆ. ಅವನು ಆ ಸಂತೋಷವನ್ನು ಕಡಿಮೆ ಎಂದು ಭಾವಿಸುತ್ತಾನೆ ಮತ್ತು ಆ ಸಂತೋಷದಲ್ಲಿ ಹೆಚ್ಚು ದುಃಖವನ್ನು ಹುಡುಕುತ್ತಾನೆ. ಬಹುಶಃ ಅವನು ತನ್ನ ಅದೃಷ್ಟವನ್ನು ನಂಬುವುದಿಲ್ಲ ಎಂದೆನಿಸುತ್ತದೆ. ನನ್ನೊಂದಿಗೆ ಇದೇ ರೀತಿ ಏನಾದರೂ ಸಂಭವಿಸುತ್ತೆ. ಈ ಸಂತೋಷ ಮತ್ತು ಭಯದ ಸ್ಥಿತಿಯಲ್ಲಿ ನಾನು ಮೌನವಾಗಿದ್ದೆ. ನಾನು ಕೋಣೆಯಲ್ಲಿ ಹಾಸಿಗೆಯ ಮೇಲೆ ಕುಳಿತು ಡ್ರೆಸ್ಸಿಂಗ್ ಮತ್ತು ಮುಸುಕು ಧರಿಸಿ ಸಲೀಂಗಾಗಿ ಕಾಯುತ್ತಿದ್ದೆ. ಸಮಯ ಹೋದಂತೆ ನನ್ನ ಎದೆ ಬಡಿತವು ಹೆಚ್ಚಾಗತೊಡಗಿತು. ಸಲೀಂ ಜೊತೆ ಅವರ ಅಣ್ಣನ ಮದುವೆ ಕೂಡ ನಡೆದಿತ್ತು. ಮನೆಗೆ ನಾವಿಬ್ಬರು ವಧುಗಳಾಗಿ ಬಂದಿದ್ವಿ. ಸಲೀಂ ಮನೆಯವರು ಈ ಮದುವೆಯನ್ನು ಬಹಳ ಅದ್ಧೂರಿಯಾಗಿ ಮಾಡಿದ್ರು. ಯಾಕಂದ್ರೆ ಇದು ಈ ಮನೆಯ ಕೊನೆಯ ಮದುವೆಯಾಗಿತ್ತು. ಬಾಕಿ ನಾಲ್ವರ ಮದುವೆ ಅದಾಗಲೇ ಆಗಿ ಹೋಗಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಕೋಣೆಯ ಬಾಗಿಲ ಸದ್ದು ಕೇಳಿಸಿತು. ಸಲೀಂ ಒಳಗೆ ನಡ್ಕೊಂಡು ಬರುವ ಹೆಜ್ಜೆ ಸದ್ದು ಕೇಳುತ್ತಿದ್ದಂತೆ ನನಗೆ ಎದೆಯಲ್ಲಿ ನಡುಕ ಶುರುವಾಯಿತು. ಸಲೀಂ ಬಂದು ನನ್ನ ಗಲ್ಲವನ್ನು ಮೇಲೆತ್ತಿ ನನ್ನನ್ನೇ ನೋಡಿದ. ನನಗೆ ಇಡೀ ಶರೀರದಲ್ಲಿ ಮಿಂಚು ಹರಿದಂತಾಯಿತು. ಮೊದಲ ಬಾರಿ ನಾನು ಸಲೀಂ ಮುಖವನ್ನು ನೋಡುತ್ತಿರುವುದು. ಎಲ್ಲರೂ ಹೇಳುತ್ತಿದ್ದಂತೆ ಆ ಸೌಂದರ್ಯವನ್ನು ನೋಡಲು ಒಂದು ಕಣ್ಣು ಸಾಲದು. ಅಷ್ಟು ಹ್ಯಾಂಡ್ಸಮ್ ಆಗಿದ್ರು ಸಲೀಂ. ಮನೆಯ ಮಕ್ಕಳಲ್ಲಿ ಎಲ್ಲರಿಗಿಂತ ಜಾಸ್ತಿ ಹಾಗೂ ತುಂಬಾನೇ ಡಿಫ್ರೆಂಟ್ ಆಗಿ ಸ್ಮಾರ್ಟ್ ಆಗಿ ಸಲೀಂ ಇದ್ರು. ಅದಕ್ಕಾಗಿ ಎಲ್ಲರೂ ಸಲೀಂ ಸೌಂದರ್ಯವನ್ನು ಹಾಡಿ ಹೊಗಳುತ್ತಿದ್ದದ್ದು. ಯಾವುದೋ ಪರದೇಶದ ರಾಜನಂತೆ ಕಂಗೊಳಿಸುತ್ತಿದ್ದ ಸಲೀಂ. ಆದರೆ ಒಂದು ಮಾತಿದೆ, ಮನುಷ್ಯನಿಗೆ ಅದೃಷ್ಟ ಇರುವುದಿಲ್ಲವೋ ಅವರು ಯಾವಾಗಲೂ ಸುಂದರ ಹಾಗೂ ಮಿಂಚುತ್ತಾ ಇರ್ತಾರೆ. ಸಲೀಂ ಕಣ್ಣಲ್ಲಿ ಆ ಮಿಂಚಿತ್ತು. ಮರುದಿನ ವಲೀಮಾ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿತ್ತು. ನನಗೆ ಸಲೀಂ ಚಿನ್ನದ ಉಂಗುರ ಉಡುಗೊರೆಯಾಗಿ ನೀಡಿದ್ದ. ನಾನು ಅತ್ತಿಗೆಯ ಮುಖ ನೋಡುವಾಗ ಅವಳು ತುಂಬ ವಿಚಿತ್ರವಾಗಿ ನನ್ನನ್ನು ನೋಡುತ್ತಿದ್ದಂತೆ ನನಗೆ ಭಾಸವಾಯಿತು. ನನಗೆ ಗೊತ್ತಾಗಿಲ್ಲ ಅವಳು ನನ್ನ ಬಗ್ಗೆ ಏನು ಯೋಚನೆ ಮಾಡುತ್ತಿದ್ದಾಳೆಂದು. ವಲೀಮಾ ಕಾರ್ಯಕ್ರಮ ಚೆನ್ನಾಗಿ ಮುಗಿಯಿತು. ನಮಗಿಬ್ಬರಿಗೂ ಒಂದೇ ತರಹದ ಸೀರೆಯನ್ನು ಉಡಿಸಲಾಗಿತ್ತು. ಆದರೆ ಬಣ್ಣದಲ್ಲಿ ವ್ಯತ್ಯಾಸವಿತ್ತು. ನಾವಿಬ್ಬರೂ ತುಂಬ ಖುಷಿಯಾಗಿದ್ವಿ. ನನಗಂತೂ ನನಗೆ ಸಿಕ್ಕಿದ ಸೌಭಾಗ್ಯವನ್ನು ನಂಬಲಸಾಧ್ಯವಾಯಿತು. ನನ್ನ ಬದಲಾದ ಜೀವನವನ್ನು ನೋಡಿ ಖುಷಿಪಟ್ಟಿದ್ರು. ಅವರು ಒಂದೊಳ್ಳೆ ಕುಟುಂಬಕ್ಕೆ ಮದುವೆ ಮಾಡಿಸಿ ನಿಟ್ಟುಸಿರು ಬಿಟ್ಟಿದ್ದರು ನನ್ನ ಮನೆಯವರು. ಆದರೆ ಆ ಖುಷಿ ಹೆಚ್ಚು ಸಮಯ ಉಳಿಯಲಿಲ್ಲ. ಯಾವುದೋ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಿತು. ಮದುವೆಯಾಗಿ ಇನ್ನೂ ಒಂದು ವಾರ ಆಗಿರಲಿಲ್ಲ. ಒಂದು ದಿನ ಸಂಜೆ ಸಲೀಂ ಮಾತಾಡ್ತಾ ಇದ್ದಂತೆ ಮೂರ್ಛೆ ತಪ್ಪಿ ಬೀಳ್ತಾನೆ. ಅಚಾನಕ್ಕಾಗಿ ಮೂರ್ಛೆ ತಪ್ಪಿದ್ದನ್ನು ನೋಡಿ ನನಗೆ ಸಿಡಿಲು ಬಡಿದಂತೆ ಆಯಿತು. ಯಾಕಂದ್ರೆ ಸಲೀಂ ನನ್ನ ಜೊತೆ ಮಾತನಾಡ್ತಾ ಇದ್ದಾಗ ಮೂರ್ಛೆ ತಪ್ಪಿ ಬಿದ್ದಿದ್ದ. ನನ್ನ ಕಿರುಚಾಟ ಕೇಳಿ ಮನೆಯಲ್ಲಿದ್ದ ಎಲ್ಲರೂ ನಮ್ಮ ಕೋಣೆಗೆ ಬಂದು ಸಲೀಂ ಮೂರ್ಛೆ ಬಿದ್ದಿರುವುದನ್ನು ನೋಡಿ ಅಳಲು ಶುರು ಮಾಡ್ತಾರೆ.
ಮಾವ ಹಾಗೂ ಬಾವ ಸಲೀಂನನ್ನು ಎತ್ತಿ ಮುಖಕ್ಕೆ ನೀರಾಕಿ ಎಚ್ಚರ ಬರುವಂತೆ ಮಾಡ್ತಾರೆ. ಆದರೆ ಸಲೀಂಗೆ ಎಚ್ಚರ ಆಗಲ್ಲ. ತಕ್ಷಣ ಸಲೀಂನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಮಾವ ಊರಲ್ಲೇ ಇದ್ದ ಕಾರಣ ಸಲೀಂನನ್ನು ಕಾರಿನಲ್ಲಿ ಕರೆದುಕೊಂಡು ಹೋಗ್ತಾರೆ. ನಾವೆಲ್ಲ ಮನೆಯಲ್ಲಿ ತುಂಬ ಆತಂಕದಲ್ಲಿ ಇದ್ದೆವು. ಅರ್ಧ ಗಂಟೆಯ ನಂತರ ಆಸ್ಪತ್ರೆಯಿಂದ ಕರೆ ಮಾಡಿ ಹೇಳ್ತಾರೆ ಸಲೀಂನಿಗೆ ಪ್ರಜ್ಞೆ ಬಂದಿದೆ ಎಂದು. ಈ ವಿಷಯ ಕೇಳಿ ನನಗೆ ದೇಹದಿಂದ ಹೋಗಿದ್ದ ಆತ್ಮ ವಾಪಸ್ ಬಂದಂತಾಗಿತ್ತು. ಸ್ವಲ್ಪ ಹೊತ್ತಾದ ನಂತರ ಸಲೀಂನನ್ನು ಆಸ್ಪತ್ರೆಯಿಂದ ವಾಪಸ್ ಮನೆಗೆ ಕರೆದುಕೊಂಡು ಬರ್ತಾರೆ. ಒಳಗೆ ಬರುತ್ತಿದ್ದಂತೆ ನನ್ನ ಅತ್ತೆ ಸಲೀಂನನ್ನು ತಬ್ಬಿಕೊಂಡು ಜೋರಾಗಿ ಅಳುತ್ತಾ ಹಣೆಗೆ ಮುತ್ತು ಕೊಟ್ಟು ಹೇಳ್ತಾರೆ, ನನ್ನ ಮಗನಿಗೆ ಯಾವುದೋ ಕೆಟ್ಟ ದೃಷ್ಟಿ ಬಿದ್ದಿದೆ ಎಂದು. ನಾನು ಕೋಣೆಯ ಬಾಗಿಲಿನಲ್ಲಿ ನಿಂತು ಸಲೀಂನನ್ನು ನೋಡಿ ಅಳುತ್ತಿದ್ದೆ. ಈಗಷ್ಟೇ ಆರಂಭವಾಗಿದ್ದ ಪ್ರೀತಿ ಅದಕ್ಕಿಂತ ಜಾಸ್ತಿ ಹೊಸ ವಿವಾಹ ಬಂಧನ. ನಿಜ ಹೇಳಬೇಕಂದ್ರೆ ನಿಕಾ ಆದ ನಂತರ ಅರಳುವ ಪ್ರೀತಿ ತುಂಬ ಗಟ್ಟಿಯಾಗಿರುತ್ತೆ. ಅದು ದಿನಗಳಾಗಿರಲಿ ಅಥವಾ ವರ್ಷವೇ ಆಗಿರಲಿ, ಮದುವೆ ಆದಮೇಲೆ ಹೆಂಡತಿಗೆ ಗಂಡನೇ ಸರ್ವಸ್ವ. ಅವರಿಂದಲೇ ಹೆಂಡತಿಯಾದವಳಿಗೆ ಖುಷಿ. ನಾನು ಅಳುತ್ತಿರುವುದನ್ನು ನೋಡಿದ ಸಲೀಂ, ಅರೆ ಹುಚ್ಚಿ, ಯಾಕೆ ಅಳುತ್ತಿದ್ಯಾ? ನಾನಿನ್ನೂ ಬದುಕಿದ್ದೇನೆ, ಸತ್ತಿಲ್ಲ ಎಂದು ಹೇಳಿದಾಗ ನಾನು ಓಡಿ ಬಂದು ಅವರ ಭುಜಕ್ಕೆ ತಲೆ ಇಟ್ಟು ಮತ್ತೆ ಅಳುತ್ತೇನೆ. ನನಗೆ ನನ್ನ ಸಲೀಂನನ್ನು ಯಾರೂ ನನ್ನಿಂದ ಕಸಿಯೋಕೆ ಪ್ರಯತ್ನ ಪಟ್ಟಂತೆ ತೋಚುತ್ತಿತ್ತು. ಸಲೀಂ ಔಷಧಿ ತಗೊಂಡ ಕಾರಣ ಬೇಗ ಮಲಗಿಬಿಟ್ಟಿದ್ದ. ನನಗೆ ಆವತ್ತು ರಾತ್ರಿ ಸರಿಯಾಗಿ ನಿದ್ದೆ ಬಂದಿಲ್ಲ. ಆಗಾಗ ಎದ್ದು ಸಲೀಂ ಸರಿಯಾಗಿ ಮಲಗಿದ್ದಾನೆ ಎಂದು ಚೆಕ್ ಮಾಡುತ್ತಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಆತುರದಿಂದ ಸಲೀಂನನ್ನು ನಾನು ಎಬ್ಬಿಸಲು ನೋಡಿದೆ. ಅವನ ಹತ್ರ ಬೇಗ ಮಾತಾಡಬೇಕೆಂದು ನನಗೆ ಅನಿಸ್ತಿತ್ತು. ಅದು ಯಾವ ಥರ ಅಂದರೆ ನನ್ನ ಹತ್ರ ಸಲೀಂ ಜೊತೆ ಮಾತಾಡಲು ಹೆಚ್ಚು ಸಮಯ ಉಳಿದಿಲ್ಲವೆಂಬಂತೆ. ಸಲೀಂ ಜೊತೆಗಿದ್ರೆ ಯಾಕೆ ಗೊತ್ತಿಲ್ಲ, ಸಮಯ ತುಂಬ ಬೇಗ ಸಾಗಿದಂತೆ ಆಗ್ತಿತ್ತು. ನನ್ನ ಧ್ವನಿ ಕೇಳಿದಾಗೆ ಸಲೀಂ ಎಚ್ಚರಗೊಳ್ತಾನೆ. ನನ್ನನ್ನು ನಂಬು, ನಾನಿನ್ನೂ ಬದುಕಿದ್ದೇನೆ ಎಂದು ಹೇಳಿ ನಗ್ತಾನೆ. ನಾನು ಕೈ ತೆಗೆದು ಬಾಯಿ ಮುಚ್ಚಿಸಿ ಹೇಳಿದೆ, ದೇವರಾಣೆ, ಇನ್ನು ಮುಂದೆ ನಿಮ್ಮ ಬಾಯಿಯಲ್ಲಿ ಇಂತಹ ಮಾತು ಬರಬಾರ್ದು. ಅದು ತಮಾಷೆಯಾದರೂ ಸಹ ನನ್ನ ಜೀವ ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ಒಂದು ವೇಳೆ ನಿಮಗೇನಾದರೂ ಆದರೆ ನಾನು ಬದುಕಿರಲ್ಲ. ಆಗ ಸಲೀಂ ನಗುತ್ತಾ ಹೇಳಿದ, ನೀನೇನು ನನ್ನ ಶತ್ರು ಅಲ್ಲ, ನೀನು ನನ್ನ ಮುದ್ದು, ನನ್ನ ಬಂಗಾರ, ನಿನಗೇನು ಆಗಲು ನಾನು ಬಿಡಲ್ಲ. ಆ ದಿನ ನಾನು ಸಲೀಂನನ್ನು ಬಿಟ್ಟು ಒಂದು ಕ್ಷಣ ಇರಲಿಲ್ಲ. ಆವತ್ತು ಸಲೀಂ ಆರೋಗ್ಯವಾಗಿಯೇ ಇದ್ರೂ ಆದರೂ ನನ್ನ ಮನಸ್ಸು ಯಾಕೋ ಬೇಜಾರಲ್ಲಿತ್ತು. ಆ ದಿನ ರಾತ್ರಿ ಮಲಗಲು ರೆಡಿಯಾಗುತ್ತಿದ್ದಂತೆ ಸಲೀಂ ಹೇಳಿದ, ನನ್ಗ್ಯಾಕೋ ತಲೆನೋವಾಗ್ತಿದೆ. ಆಗ ನಾನು ಸಲೀಂ ಹತ್ರ ಕೇಳಿದೆ, ಯಾಕೆ ಈ ರೀತಿ ತಲೆನೋವಾಗ್ತಿದೆ? ಮೊದಲೇ ಈ ರೀತಿ ಆಗುತ್ತಿತ್ತಾ? ನಿನ್ನೆ ಸಂಜೆ ನಿಮಗೆ ಏನಾಗಿದ್ದು? ನೀವ್ಯಾಕೆ ಮೂರ್ಛೆ ತಪ್ಪಿ ಬಿದ್ರಿ? ನನ್ನ ಪ್ರಶ್ನೆಗೆ ಸಲೀಂನ ಒಂದೇ ಉತ್ತರವಾಗಿತ್ತು, ಇದಕ್ಕಿಂತ ಮುಂಚೆ ಈ ಥರ ಆಗಿರ್ಲಿಲ್ಲವೆಂದು. ನೋಡು ನೋಡುತ್ತಲೇ ಸಲೀಂ ತಲೆನೋವಿನಿಂದ ಒದ್ದಾಡತೊಡಗಿದ.
ನನ್ನ ಹತ್ರ ನೋವಿನಿಂದ ನರಳಾಡುತ್ತಾ ತಲೆಯನ್ನು ಅದುಮಲು ಹೇಳ್ತಾನೆ. ನನ್ನ ಬ್ಲಡ್ ಪ್ರೆಷರ್ ಚೆಕ್ ಎಂದು ಹೇಳ್ತಾ ಕಣ್ಣು ಮುಚ್ಚಲು ಶುರು ಮಾಡ್ತಾನೆ. ಸ್ವಲ್ಪ ಹೊತ್ತಲ್ಲೇ ಮತ್ತೆ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ಇದು ನೋಡಿ ನಾನು ಗಾಬರಿಯಿಂದ ಅಳುತ್ತಾ ಬೊಬ್ಬೆ ಹಿಡಿದು ಎಲ್ಲರನ್ನೂ ಕೂಗಿ ಕರೆಯುತ್ತೇನೆ. ನಾನು ಅತ್ತೆಯನ್ನು ಜೋರಾಗಿ ಕರೆದೆ. ಎಲ್ಲರೂ ಕಳೆದ ಬಾರಿಯಂತೆ ಬಂದು ಒಟ್ಟು ಸೇರಿ ಆತಂಕಗೊಂಡು ಈ ಬಾರಿ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಹೋಗುವಾಗ ನಾನು ಜೊತೆಯಲ್ಲಿ ಬರುತ್ತೇನೆಂದು ತುಂಬ ಸಲ ಕೇಳಿಕೊಂಡ್ರೂ ಯಾರೂ ಕ್ಯಾರೆ ಅನ್ನಲಿಲ್ಲ. ಬದಲಿಗೆ ಈ ಸಮಯದಲ್ಲಿ ನಿನ್ನ ಭಂಡಾರ ಎಲ್ಲಿಗೆ ತಗೊಂಡು ಹೋಗಬೇಕು ಅವರು, ಅದು ಈ ರಾತ್ರಿ ಸಮಯದಲ್ಲಿ, ಅದೆಲ್ಲ ಪುರುಷರ ಕೆಲಸ ಎಂದು ಹೇಳಿ ಆವತ್ತು ನನಗೆ ಅಪ್ಸೆಟ್ ಆಗುವಂತೆ ಮಾಡಿದ್ರು. ಅದಾಗಲೇ ಸಲೀಂ ಸ್ಥಿತಿ ನೋಡಿ ನಾನು ಬೇಜಾರಾಗಿದ್ದೆ. ಅದರ ಜೊತೆಗೆ ಅತ್ತೆಯ ಈ ತರಹದ ಮಾತು ನನಗೆ ತುಂಬ ನೋವು ತಂದಿತ್ತು. ನಾನು ಸೀದಾ ನನ್ನ ಕೋಣೆಗೆ ಬಂದು ಕಣ್ಣು ಒರೆಸಿಕೊಂಡು ಬೆಡ್ ಮೇಲೆ ಕೂತ್ಕೊಂಡ್ಬಿಟ್ಟೆ. ನಾನು ಸಲೀಂ ಬಗ್ಗೆ ನನ್ನ ತಾಯಿಯ ಬಳಿ ಹೇಳಿಕೊಂಡಿರಲಿಲ್ಲ. ಯಾಕಂದರೆ ತಾಯಿ ನನ್ನ ಜೀವನದ ಸುಖವನ್ನು ಮಾತ್ರ ಕನಸು ಕಾಣುತ್ತಿದ್ದಳು. ನನ್ನ ತಾಯಿ ಮದುವೆ ಆದ ಕೆಲವು ವರ್ಷಗಳಲ್ಲೇ ವಿಧವೆಯಾಗಿದ್ರು. ನನ್ನ ಥರ ನಿನ್ನ ಜೀವನ ಆಗಬಾರದೆಂದು ದೇವರಲ್ಲಿ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಸೋದರ ಮಾವನ ಕರೆ ಬಂದಿತು. ಸಲೀಂಗೆ ಪ್ರಜ್ಞೆ ಬಂದಿದೆ, ಆದರೆ ಈ ಬಾರಿ ಸ್ಪೆಷಲ್ ಪರೀಕ್ಷೆಗೆ ಬರೆದುಕೊಟ್ಟಿದ್ದರು. ಡಾಕ್ಟರ್ ಆದಷ್ಟು ಬೇಗ ಟೆಸ್ಟ್ ಮಾಡಿಸಲು ಹೇಳಿದ್ದಾರೆ. ವಾಪಸ್ ಬರುವಾಗ ಲೇಟ್ ಆಗಬಹುದೆಂದು ಫೋನ್ ಮೂಲಕ ಆಸ್ಪತ್ರೆಯಿಂದ ತಿಳಿಸುತ್ತಾರೆ. ಇದು ಕೇಳಿ ನನಗೆ ತುಂಬ ಭಯ ಆಯಿತು. ಸಲೀಂ ಆರೋಗ್ಯದ ಬಗ್ಗೆ ಚಿಂತೆ ಶುರುವಾಯಿತು. ಈ ಬಾರಿ ತಾಯಿಗೆ ಕರೆ ಮಾಡಿ ವಿಷಯ ತಿಳಿಸಲು ತೀರ್ಮಾನಿಸಿದೆ. ಯಾಕಂದರೆ ಸಲೀಂ ಆರೋಗ್ಯ ವಿಚಾರಿಸಲು ನನ್ನ ಮನೆಯವರು ಬಂದಿಲ್ಲ ಎಂಬ ಆರೋಪ ಯಾರೂ ಮಾಡದಿರಲಿ ಎಂಬ ಮುಂಜಾಗ್ರತೆ ಕೂಡ ನನ್ನ ಮನಸ್ಸಿಗೆ ಹೊಳೆಯಿತು. ತಾಯಿಗೆ ಕರೆ ಮಾಡಿ ಸಲೀಂ ವಿಷಯ ಹೇಳಿದಾಗ ಅವರು ತುಂಬ ಅತ್ತು, ಓ ದೇವ್ರೆ, ನನ್ನ ಮಗಳಿಗೆ ನನ್ನ ಸ್ಥಿತಿ ಬಾರದಿರಲಿ ಎಂದು ಪ್ರಾರ್ಥಿಸುತ್ತಾರೆ. ರಾತ್ರಿ ಹನ್ನೊಂದು ಗಂಟೆಗೆ ಸಲೀಂ ಕರೆದುಕೊಂಡು ಸೋದರ ಮಾವ ಹಾಗೂ ಮಾವ ಬರ್ತಾರೆ. ಆದರೆ ಅವರು ತುಂಬ ಟೆನ್ಷನ್ನಲ್ಲಿ ಇರ್ತಾರೆ. ನಾನು ಆತಂಕದಿಂದ ಟೆಸ್ಟ್ ರಿಪೋರ್ಟ್ ಬಗ್ಗೆ ಕೇಳಿದಾಗ ಅದು ಎರಡು ದಿವಸದ ಮೇಲೆ ಸಿಗುವುದು, ಆದರೆ ಡಾಕ್ಟರ್ ಸ್ವಲ್ಪ ಗಂಭೀರ ವಿಷಯವೆಂದು ಹೇಳಿದ್ದಾರೆ ಎಂದು ಹೇಳ್ತಾರೆ. ಆಗ ಹೊಸದಾಗಿ ಬಂದಿದ್ದ ಅತ್ತಿಗೆ, ಅಂದರೆ ಸೋದರ ಮಾವನ ಹೆಂಡತಿ ಅತ್ತೆಯ ಹತ್ರ ಹೇಳ್ತಾಳೆ, ಕೆಲವೊಬ್ಬರ ಕಾಲ್ಗುಣ ಹಾಗೆ, ಅವರು ಮನೆಗೆ ಬಂದರೆ ಕೆಲವರ ಖುಷಿಗೆ ಅಡಚಣೆ ಉಂಟಾಗುತ್ತೆ. ಇದು ನೇರವಾಗಿ ನನ್ನನ್ನು ಉದ್ದೇಶಿಸಿ ಹೇಳಿದ ಮಾತಾಗಿತ್ತು. ಅತ್ತೆ ಕೂಡ ಅದನ್ನೇ ಗಟ್ಟಿ ಮಾಡ್ಕೊಂಡಿದ್ರು. ಮರುದಿವಸ ನನ್ನ ತಾಯಿ ಬಂದಾಗ ಅತ್ತೆ ನನ್ನ ಕಾಲ್ಗುಣದ ಬಗ್ಗೆ ಹೇಳಿ ಅವಮಾನ ಮಾಡಿದ್ರು. ತಾಯಿ ಅತ್ತೆ ಹೇಳಿದ ಎಲ್ಲ ಅವಮಾನದ ಮಾತುಗಳನ್ನು ಸಹಿಸಿಕೊಂಡು ಕಣ್ಣೀರಾಕುತ್ತಾ ಅಲ್ಲಿಂದ ಮರುದಿನನೇ ತೆರಳ್ತಾರೆ. ನಾನು ದೇವರಲ್ಲಿ ನಿರಂತರ ಸಲೀಂ ರಿಪೋರ್ಟ್ನಲ್ಲಿ ಯಾವುದೇ ದೋಷ ಕಂಡುಬಾರದಿರಲಿ ಎಂದು ನಿರಂತರವಾಗಿ ಪ್ರಾರ್ಥಿಸಿದೆ. ಎರಡು ದಿವಸಗಳ ನಂತರ ರಿಪೋರ್ಟ್ ಬಂದಿತು. ಬಹುಶಃ ದೇವರು ನನ್ನ ಪ್ರಾರ್ಥನೆ ಸ್ವೀಕರಿಸಲಿಲ್ಲ ಅನ್ಸುತ್ತೆ. ಯಾಕಂದರೆ ಸಲೀಮನಿಗೆ ಬ್ರೈನ್ ಟ್ಯೂಮರ್ ಆಗಿತ್ತು, ಅದು ಕೂಡ ಲಾಸ್ಟ್ ಸ್ಟೇಜ್.
ಇದರ ಎಲ್ಲ ಜವಾಬ್ದಾರಿ ನಾನೇ ಹೊತ್ತುಕೊಂಡೆ. ಯಾಕಂದರೆ ನಾನು ಬರೋವರೆಗೂ ಆರೋಗ್ಯವಾಗಿದ್ದ ಸಲೀಂ ನಾನು ಬಂದ ಮೇಲೆ ಇದ್ದಕ್ಕಿದ್ದಂತೆ ಈ ರೀತಿಯಾಗಿದ್ದು ನನ್ನಿಂದಲೇ ಎಂಬ ಆರೋಪವನ್ನು ನಾನು ಸ್ವೀಕರಿಸಿದೆ. ಹಲವು ಆಸ್ಪತ್ರೆಗೆ ಅವರನ್ನು ಕರೆದುಕೊಂಡು ಹೋಗಿ ತೋರಿಸಲಾಯಿತು. ಎಲ್ಲೂ ಕೂಡ ಯಾವುದೇ ಪ್ರಯೋಜನ ಕಾಣ್ತಾ ಇರಲಿಲ್ಲ. ಕೊನೆಗೆ ಒಬ್ಬ ಡಾಕ್ಟರ್ ಸರ್ಜರಿ ಮಾಡಿದರೆ ಸರಿಯಾಗಬಹುದೆಂದು ಹೇಳಿ ನಮಗೆ ಸ್ವಲ್ಪ ಭರವಸೆ ನೀಡಿದ್ರು. ಆದರೆ ಈ ಸರ್ಜರಿಯಿಂದ ಸಲೀಂನ ದೃಷ್ಟಿ ಇಲ್ಲದಾಗುವ ಸಾಧ್ಯತೆ ಇದೆ, ನೆನಪಿನ ಶಕ್ತಿ ಕೂಡ ಇಲ್ಲದಾಗಬಹುದು. ಅದು ಮಾತ್ರ ಅಲ್ಲ, ಪ್ರಾಣವೇ ಹೋಗಬಹುದು. ಯಾಕಂದರೆ ಇದು ಬ್ರೈನ್ ಸರ್ಜರಿ. ನಾವು ಇದೆಲ್ಲ ಯಾಕೆ ಹೇಳ್ತಿದ್ದೇವೆ ಅಂದರೆ ಇದು ತುಂಬ ರಿಸ್ಕ್ ತಗೊಂಡು ಮಾಡುವ ಆಪರೇಷನ್. ಸರ್ಜರಿ ಅಲ್ಲದೆ ಇದಕ್ಕೆ ಬೇರೆ ದಾರಿ ಇನ್ನೂ ಉಳಿದಿಲ್ಲ ಎಂದು ಡಾಕ್ಟರ್ ಹೇಳ್ತಾರೆ. ಹಾಗೆ ಡಾಕ್ಟರ್ ಬಳಿ ಹೋಗುವುದು ಬರುವುದು ಮಾಡಿ ಬರೋಬ್ಬರಿ ಎರಡು ತಿಂಗಳು ಕಳೆಯುತ್ತೆ. ಆ ದಿನ ಸಲೀಮನಿಗೆ ಸರ್ಜರಿ ಮಾಡೋಕೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗುತ್ತೆ. ಅದೇ ದಿನ ನನಗೂ ಆರೋಗ್ಯ ಸರಿ ಇರಲಿಲ್ಲ. ತಲೆ ಸುತ್ತೋಕೆ ಶುರುವಾಗಿತ್ತು. ನಾನಂದುಕೊಂಡೆ ನಿದ್ದೆ ಕಡಿಮೆಯಾಗಿ ಈ ರೀತಿ ಆಗಿರಬಹುದೆಂದು. ಆದರೆ ಸ್ವಲ್ಪ ಹೊತ್ತಾದ ಬಳಿಕ ವಾಂತಿ ಮಾಡಲು ಶುರು ಮಾಡಿದೆ. ಆದರೆ ಆ ಸಮಯದಲ್ಲಿ ಯಾರ ಬಳಿಯೂ ಹೇಳೋ ಸ್ಥಿತಿಯಲ್ಲಿರಲಿಲ್ಲ. ಡಾಕ್ಟರ್ಗೆ ತೋರಿಸೋಕ್ಕೂ ನಾನು ಹೋಗಿಲ್ಲ. ಯಾಕಂದರೆ ಸಲೀಂ ಆ ಸ್ಥಿತಿಯಲ್ಲಿರುವಾಗ ನನಗೆ ಸರಿ ಅನ್ನಿಸ್ಲಿಲ್ಲ. ಸಲೀಂ ಆಪರೇಷನ್ ಸಕ್ಸಸ್ ಆಗಿತ್ತು. ಆದರೆ ಪ್ರಜ್ಞೆ ಬಂದಿರಲಿಲ್ಲ. ಪ್ರಜ್ಞೆ ಬಂದಾಗ ಸಲೀಂಗೆ ಸರಿಯಾಗಿ ಮಾತಾಡೋಕೆ ಆಗುತ್ತಿರಲಿಲ್ಲ. ಡಾಕ್ಟರ್ ಬಳಿ ವಿಚಾರಿಸಿದಾಗ ಅವರು ಹೇಳಿದರು, ನೀವು ಪುಣ್ಯ ಮಾಡಿದ್ದೀರಾ, ಯಾಕಂದರೆ ಸರ್ಜರಿ ಯಶಸ್ವಿಯಾಗಿದೆ, ಆದರೆ ಸಂಪೂರ್ಣ ಗುಣಮುಖರಾಗಲು ಸ್ವಲ್ಪ ಸಮಯ ತಗೊಳ್ಬಹುದೆಂದು. ನೀವು ತುಂಬ ತಾಳ್ಮೆಯಿಂದ ಸಲೀಂನನ್ನು ನೋಡಿಕೊಂಡ್ರೆ ಬೇಗ ಗುಣಮುಖರಾಗಬಹುದು. ಸಲೀಂ ಒಂದು ವಾರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು. ಸ್ವಲ್ಪ ಆರೋಗ್ಯ ಸುಧಾರಿಸುತ್ತಿದ್ದಂತೆ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದುಕೊಂಡು ಹೋದ್ವಿ. ಮನೆಗೆ ಹೋದ ಮೇಲೆ ಕೋಣೆಯಲ್ಲಿ ಯಾರೂ ಇಲ್ಲದಾಗ ನನ್ನ ಕೈ ಹಿಡಿದ ಸಲೀಂ, ನನ್ನನ್ನು ಕ್ಷಮಿಸಿಬಿಡು, ನಾನು ನಿನಗೆ ಮದುವೆ ಆದಮೇಲೆ ಒಂದು ದಿನಾನೂ ಖುಷಿ ನೀಡಲಿಲ್ಲ. ನಾನು ನಿನಗೆ ತುಂಬ ಮಾತು ಕೊಟ್ಟಿದ್ದೆ, ಆದರೆ ಯಾವುದೇ ಮಾತು ನಡೆಸಿಕೊಡುವುದಕ್ಕೆ ನನ್ನಿಂದ ಸಾಧ್ಯವಾಗಿಲ್ಲ. ಮಾತು ಮುಗಿಯೋ ಮುಂಚೆ ಸಲೀಂ ಕಣ್ಣುಗಳು ಒದ್ದೆಯಾಗಿದ್ದವು. ನನಗೆ ಸಲೀಂ ಮಾತು ಕೇಳಿ ತುಂಬ ದುಃಖವಾಯಿತು. ಆದರೆ ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡೆ. ಯಾಕಂದರೆ ಒಂದು ವೇಳೆ ನಾನು ಅತ್ತರೆ ಸಲೀಂ ಧೈರ್ಯ ಕುಂದುವುದು ಅಲ್ಲದೆ ಅವರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದೆಂದು ನನಗನಿಸಿತು. ನಾನು ನಗುತ್ತಾ ಸಲೀಮನಿಗೆ ಸಮಾಧಾನ ಹೇಳಿ ಮಲಗಿಸಿದೆ. ಮನೆಗೆ ನನ್ನ ಅಮ್ಮ ಹಾಗೂ ಅಣ್ಣ ಬಂದು ಸಲೀಮನ್ನು ವಿಚಾರಿಸಿ ಇನ್ನೇನು ಹೊರಡೋಕೆ ಸಿದ್ಧರಾದಾಗ, ಇವಳನ್ನು ಸ್ವಲ್ಪ ದಿನ ಮನೆಗೆ ಕರೆದುಕೊಂಡು ಹೋಗಿ ಎಂದು ಅತ್ತೆ ತಾಯಿ ಹತ್ರ ಹೇಳಿದಾಗ ನನಗೆ ಆಶ್ಚರ್ಯವಾಯಿತು. ಅತ್ತೆ ಯಾಕೆ ಈ ರೀತಿ ಹೇಳಿದ್ರು ಎಂದು ನನಗೆ ತಿಳಿಯಲಿಲ್ಲ. ಅತ್ತೆ ಆ ರೀತಿ ಹೇಳಿದರೂ ನನ್ನ ಅಮ್ಮ ಯಾವುದೇ ಉತ್ತರ ನೀಡದೆ ಸುಮ್ಮನೆ ನಿಂತಿದ್ದರು. ಆಗ ಅತ್ತೆ ಹೇಳ್ತಾರೆ, ಇದು ನನ್ನ ಕೊನೆಯ ತೀರ್ಮಾನ, ನೀವು ಕರ್ಕೊಂಡು ಹೋಗಲೇಬೇಕೆಂದು ತಾಕೀತು ಮಾಡ್ತಾರೆ. ಇದನ್ನು ಕೇಳಿ ಅಣ್ಣನಿಗೆ ಕೋಪ ಬರುತ್ತೆ. ನನಗೆ ಶಾಕ್ ಆಯಿತು. ಸಲೀಂನನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಹೋಗುವುದು ಎಷ್ಟು ಸರಿ? ಆದರೆ ಅತ್ತೆಯ ಮಾತು ಕೇಳಿ ಅಣ್ಣ ಕೋಪಗೊಂಡಿದ್ದ. ನನ್ನನ್ನು ಬಲವಂತವಾಗಿ ಸಲೀಂ ಹತ್ರ ಮಾತಾಡೋಕು ಬಿಡದೆ ಕರ್ಕೊಂಡು ಹೋದ.
ತವರಿಗೆ ಬಂದ ಮೇಲೆ ನೆಮ್ಮದಿ ಹೇಗೆ ಇರುತ್ತೆ? ನಾನು ಸಲೀಮನಿಗೆ ಕರೆ ಮಾಡಿದೆ, ಆದರೆ ಅಲ್ಲಿಂದ ಯಾವುದೇ ಉತ್ತರವಿಲ್ಲ. ಮೊಬೈಲ್ ಬಳಸಬಾರದೆಂದು ಡಾಕ್ಟರ್ ಕೂಡ ಹೇಳಿದರು. ನಾನು ತಾಯಿಗೆ ಹೇಳಿದೆ, ಅಣ್ಣನ ಹತ್ರ ಹೇಳು ನನ್ನನ್ನು ವಾಪಸ್ ಸಲೀಂನ ಮನೆಗೆ ಕರೆದುಕೊಂಡು ಹೋಗಲು. ನನಗೆ ಯಾಕೋ ದೊಡ್ಡ ಅನಾಹುತ ಆಗುತ್ತೆ ಎಂದೆನಿಸುತ್ತಿದೆ. ನೀವ್ಯಾಕೆ ನನ್ನ ಜೊತೆ ಈ ರೀತಿ ಮಾಡ್ತೀರಾ? ಅವರು ನನ್ನ ಅರ್ಧಾಂಗಿ, ಅವರಿಂದ ನನ್ನನ್ನು ಬೇರೆ ಮಾಡಲು ಯಾರಿಗೂ ಹಕ್ಕಿಲ್ಲ. ಆದರೆ ನನ್ನ ತಾಯಿ ಹೇಳಿದರು, ಮಗಳೇ, ನಿನ್ನ ಅತ್ತೆ ನಿನ್ನನ್ನು ದರಿದ್ರ ಅಂದುಕೊಂಡಿದ್ದಾರೆ. ಮಗನಿಗೆ ಆರೋಗ್ಯ ಸರಿಯಾಗಲೆಂದು ನಿನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾರೆ. ಒಂದು ವೇಳೆ ನೀನಿವಾಗ ಅಲ್ಲಿಗೆ ಹೋಗಿ ಸಲೀಮನಿಗೆ ಏನಾದರೂ ಹೆಚ್ಚು ಕಡಿಮೆಯಾದರೆ ಅವರು ನಿನ್ನನ್ನು ಜೀವಂತವಾಗಿ ಬಿಡಲ್ಲ. ಏನೇ ಆದರೂ ಅವರ ಮಗ ಅಲ್ವಾ? ತಾಯಿ ಕೂಡ ನನ್ನ ಜೊತೆ ಇರಲಿಲ್ಲ. ಎಲ್ಲರೂ ನನ್ನ ವಿರುದ್ಧ ನಿಂತರು. ನಾನು ಮಾವನಿಗೆ ಕರೆ ಮಾಡಿದೆ, ಆದರೆ ಅವರು ಕರೆ ಸ್ವೀಕರಿಸಲಿಲ್ಲ. ಮೂರನೇ ಬಾರಿ ಕರೆ ಸ್ವೀಕರಿಸಿ ಕೇಳಿದ್ರು, ನಿನಗೀಗ ಏನು ಬೇಕು? ಸಲೀಂ ಈ ಜಗತ್ತನ್ನು ಬಿಟ್ಟು ಹೋಗಿದ್ದಾನೆ. ಇದು ಕೇಳಿ ನನಗೆ ಪ್ರಜ್ಞೆ ತಪ್ಪಿದಂತಾಯಿತು. ನಾನು ಏನು ಕೇಳಿಸಿಕೊಳ್ಳುತ್ತಿದ್ದೇನೆ? ನನಗೆ ವಿಶ್ವಾಸ ಮಾಡಲಾಗುತ್ತಿಲ್ಲ. ನಾನು ಏನು ಹೇಳಬೇಕು, ಏನು ಮಾಡಬೇಕೆಂದು ತೋಚಲಿಲ್ಲ. ಹೇಗಾಯಿತು, ಯಾವಾಗಾಯಿತು ಎಂದು ಕೇಳಿದೆ. ನನ್ನ ಮಾತು ಕೇಳುತ್ತಿದ್ದಂತೆ ಏನೂ ಉತ್ತರಿಸದೆ ಮಾವ ಕರೆ ಕಟ್ ಮಾಡ್ತಾರೆ. ನಂತರ ಎಷ್ಟು ಬಾರಿ ಕರೆ ಮಾಡಿದರೂ ಅವರು ಕರೆ ಸ್ವೀಕರಿಸಲಿಲ್ಲ. ನಾನು ಸಲೀಂ ವಿಷಯ ಮನೆಯಲ್ಲಿ ಹೇಳಿದಾಗ ಅವರು ಅಷ್ಟೇನು ತಲೆಕೆಡಿಸದಂತೆ ನನಗನಿಸಿತು. ಯಾಕಂದ್ರೆ ನನ್ನ ಮನೆಯವರು ಕೂಡ ನನ್ನನ್ನು ದರಿದ್ರ ಅಂದುಕೊಂಡಿದ್ದರು. ನಾನು ಗಂಡನ ಮನೆಗೆ ಹೋಗಲೇಬೇಕೆಂದು ತಾಯಿಯ ಹತ್ರ ಹಠ ಮಾಡಿದೆ. ಆಗ ಅಣ್ಣ ನನಗೆ ಬೈಯುತ್ತಾನೆ, ದರಿದ್ರ ಎಂದು ಹೇಳಿದವರ ಮನೆಗೆ ನೀನು ಯಾವ ಮುಖ ಹಿಡ್ಕೊಂಡು ಹೋಗ್ತೀಯಾ? ಆದರೆ ನನಗೆ ಅಲ್ಲಿಗೆ ಹೋಗದೆ ನೆಮ್ಮದಿ ಇರಲಿಲ್ಲ. ಕೊನೆಗೆ ನಾನು ಗಂಡನ ಮನೆಗೆ ಹೋದಾಗ ಅಲ್ಲಿ ಮನೆಗೆ ಬೀಗ ಹಾಕಲಾಗಿತ್ತು. ಮದುವೆಯಾಗಿ ಹೆಚ್ಚು ದಿನ ಅಲ್ಲಿರದ ಕಾರಣ ನನಗೆ ನೆರೆಕರೆಯವರ ಪರಿಚಯ ಅಷ್ಟೇನೂ ಇರಲಿಲ್ಲ. ನನ್ನಮ್ಮ ಪಕ್ಕದ ಮನೆಯ ಆಂಟಿಯಲ್ಲಿ ವಿಚಾರಿಸಿದಾಗ ಅವರು ಮನೆ ಬಿಟ್ಟು ಬೇರೆ ಊರಿಗೆ ಹೋಗಿದ್ದಾರೆಂದು ಹೇಳ್ತಾರೆ. ಸಲೀಂ ಬಗ್ಗೆ ಕೇಳಿದಾಗ ನಮಗೇನೂ ತಿಳಿದಿಲ್ಲವೆಂದು ಹೇಳುತ್ತಾರೆ. ನನ್ನ ತಾಯಿ ನನಗೆ ಬೈಕೊಂಡು ಮನೆಗೆ ಕರ್ಕೊಂಡು ಬರ್ತಾರೆ. ಅವರು ನಿನ್ನಿಂದ ದೂರ ಮಾಡಲು ನೋಡ್ತಿದ್ರು, ಅದಕ್ಕೆ ದೂರ ಮಾಡಿದ್ದಾರೆ. ಸಲೀಂ ಈಗ ಈ ಜಗತ್ತಿನಲ್ಲಿ ಇಲ್ಲ ಅಂದಮೇಲೆ ನೀನ್ಯಾಕೆ ಅವರ ಹಿಂದೆ ಬೀಳ್ತೀಯಾ? ನೀನು ಸುಮ್ಮನೆ ಮನೆಯಲ್ಲಿ ಕೂತು ಕಾರ್ಯ ಮುಗಿಸು. ಏನು ಕಾರ್ಯ ಮುಗಿಸುವುದು? ದಿನ ಹೋದಂತೆ ನನ್ನ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣಲು ಶುರುವಾಗಿತ್ತು. ನನ್ನನ್ನು ನೋಡಿ ನನ್ನ ಅತ್ತೆಗೆ ಕೇಳಿದ್ರು, ಗರ್ಭಿಣಿಯಾದಂತೆ ಇದೆ, ನನಗ್ಯಾಕೋ ಡೌಟ್. ಆಗ ಇನ್ನೊಂದು ಅತ್ತಿಗೆ ಹೇಳಿದ್ರು, ಅಯ್ಯೋ ದೇವ್ರೆ, ನಮಗೆ ಇನ್ನೊಂದು ಜವಾಬ್ದಾರಿ ಹೊರೋ ಅವಸ್ಥೆ. ಮನೆಗೆ ನರ್ಸ್ ಕರೆದು ಪರೀಕ್ಷೆ ಮಾಡಿಸಲಾಯಿತು. ಗುಡ್ ನ್ಯೂಸ್ ಇದೆ ಎಂದು ಹೇಳಿದಾಗ ನಾನು ಖುಷಿ ಪಡಲಿಲ್ಲ. ಯಾಕಂದರೆ ಸಲೀಂ ಇಲ್ಲವಾದ್ಮೇಲೆ ಯಾರಿಗೆ ಈ ಖುಷಿ? ಎಲ್ಲರೂ ನನ್ನ ಮಗು ಈ ಭೂಮಿಗೆ ಬರೋ ಮುಂಚೆನೆ ನನ್ನ ಮಗುವನ್ನು ಅನಿಷ್ಟಪಿಂಡ ಎಂದು ಹೇಳತೊಡಗಿದ್ದರು. ಕೊನೆಗೆ ಒಂದು ದಿನ ನಾನು ನನ್ನ ಮಗನಿಗೆ ಜನ್ಮ ನೀಡಿದೆ. ಮಗು ಸೇಮ್ ಸಲೀಂ ತದ್ರೂಪಿಯಾಗಿತ್ತು. ನಾನು ಮಗುವನ್ನು ಎದೆಗಪ್ಪಿ ಕಣ್ಣೀರಾಕಿ ಸಲೀಂನನ್ನು ನೆನೆಸಿಕೊಂಡು ಕೊರಗುತ್ತಿದ್ದೆ. ಸಲೀಂ ಜೊತೆ ಹೆಚ್ಚು ದಿನ ಇರದಿದ್ರೂ ಈಗ ಸಲೀಂ ಜೊತೆಗಿದ್ದ ಕೆಲವೊಂದು ನೆನಪುಗಳು ಇಡೀ ಜೀವನ ಕಳೆಯಲು ಸಾಕಾಗಿತ್ತು.
ಮಗನ ಜನನದ ನಂತರ ನನ್ನ ಅಣ್ಣ ತಾಯಿಯ ಹತ್ರ ಹೇಳಿದ, ಇವಳಿಗೆ ಬೇರೊಂದು ಮದುವೆ ಮಾಡಿಸೆಂದು. ಆದರೆ ನನ್ನ ಮನಸ್ಸು ಅದಕ್ಕೆ ಒಪ್ಪುತ್ತಿರಲಿಲ್ಲ. ಯಾಕಂದರೆ ಸಲೀಂನ ಮೃತ ಶರೀರ ನಾನು ನನ್ನ ಕಣ್ಣಾರೆ ನೋಡಿಲ್ಲ. ಮನಸ್ಸಿನ ಒಂದು ಕಡೆಯಲ್ಲಿ ಸಲೀಂ ಇನ್ನೂ ಬದುಕಿದ್ದಾನೆ ಎಂಬ ಆಶಾಭಾವನೆ ನನ್ನಲ್ಲಿತ್ತು. ಆದರೆ ಬದುಕಿದ್ರೆ ನನಗ್ಯಾಕೆ ಕರೆ ಮಾಡಿಲ್ಲ? ನನ್ನ ಅದೇ ಹಳೆಯ ನಂಬರ್, ಅದು ಅಲ್ಲದೆ ನಮ್ಮ ಮನೆ ಸಲೀಮನಿಗೆ ತಿಳಿದಿದೆ, ಮತ್ತ್ಯಾಕೆ ಅವನು ಬಂದಿಲ್ಲ? ಮನದಲ್ಲೇ ನೂರಾರು ಪ್ರಶ್ನೆಗಳು ಮೂಡುತ್ತಿದ್ದವು. ಇತ್ತ ತಾಯಿ ಮರುಮದುವೆಗೆ ಒತ್ತಾಯ ಮಾಡಲು ಶುರು ಮಾಡುತ್ತಾರೆ. ಆದರೆ ನಾನು ಖಡಕ್ಕಾಗಿ ಅದನ್ನು ನಿರಾಕರಿಸುತ್ತೇನೆ. ನಾನು ಯಾವುದಾದ್ರೂ ಶಾಲೆಗೆ ಶಿಕ್ಷಕಿಯಾಗಿ ಸೇರಿ ನನ್ನ ಮಗನನ್ನು ಸಾಕ್ತೇನೆ. ಸ್ವಲ್ಪ ದಿನದ ನಂತರ ನಾನು ಕೆಲಸಕ್ಕೆ ಸೇರಿದೆ. ಕೆಲಸಕ್ಕೆ ಹೋಗೋ ಸಮಯದಲ್ಲಿ ಮಗನನ್ನು ಜೊತೆಗೆ ಕರ್ಕೊಂಡು ಹೋಗ್ತಿದ್ದೆ. ಇಲ್ಲಾಂದ್ರೆ ಅವನನ್ನು ನೋಡ್ಕೊಳ್ಳೋರು ಯಾರು? ಹೀಗೆ ಜೀವನ ಸಾಗುತ್ತಿತ್ತು. ನನ್ನ ದೊಡ್ಡ ಅಣ್ಣನಿಗೆ ಬೇರೆ ಊರಿಗೆ ವರ್ಗಾವಣೆ ಆಗುತ್ತೆ. ಅಣ್ಣ ಹೇಳ್ತಾನೆ, ನೀನು ಕೂಡ ನಮ್ಮ ಜೊತೆ ಬಂದು ಬಿಡು. ನಾನು ಅವರ ಜೊತೆ ಹೋಗೋಕೆ ಒಪ್ಪಿಕೊಂಡೆ. ಯಾಕಂದ್ರೆ ಇನ್ನಿಬ್ರು ಅಣ್ಣಂದಿರು ನನ್ನ ಜೊತೆ ಅಷ್ಟೇನೂ ವ್ಯವಹರಿಸುತ್ತಿರಲಿಲ್ಲ. ನನಗೆ ನನ್ನ ದೊಡ್ಡ ಅಣ್ಣನ ಮೇಲೆ ನಂಬಿಕೆ ಇತ್ತು. ಏನಾದರೂ ಸಹಾಯ ಬೇಕಿದ್ರೆ ಅವನೇ ಮಾಡುತ್ತಿದ್ದದ್ದು. ಅಮ್ಮ ಅಲ್ಲೇ ಉಳ್ಕೊಂಡಿದ್ರು. ನಾನು ಅಣ್ಣನ ಜೊತೆ ಹೊಸ ಊರಿಗೆ ಹೋದೆ. ನಾನೇನು ಸರ್ಕಾರಿ ಉದ್ಯೋಗಿಯಾಗಿರಲಿಲ್ಲ. ನಾನು ಖಾಸಗಿ ಶಾಲೆಯಲ್ಲಿ ಓದಿಸುತ್ತಿದ್ದೆ. ಇಲ್ಲಿಗೆ ಬಂದ ಮೇಲೆ ಊರು ತುಂಬ ಹಿಡಿಸಿತು. ಇಲ್ಲಿನ ಜನರು ಕೂಡ ತುಂಬ ಇಷ್ಟವಾಗ್ತಾರೆ. ಬಹುಶಃ ಮೊದಲಿದ್ದ ಊರಲ್ಲಿ ಹಳೆ ನೆನಪುಗಳು ನನಗೆ ಬೇಜಾರು ತರಿಸುತ್ತಿತ್ತೇನೋ. ಅದೇ ಕಾರಣಕ್ಕಾಗಿ ಹೊಸ ಊರು ಹೊಸ ಜನ ಇಷ್ಟವಾದರೂ ಅನಿಸುತ್ತೆ. ಹೊಸ ಊರಿಗೆ ಬಂದ ಮೇಲೆ ನನ್ನ ಜೀವನದಲ್ಲಿ ಹೊಸ ಹುರುಪು ಬಂದಿತ್ತು. ಅಣ್ಣನ ಆಫೀಸ್ ಹತ್ರನೇ ಪ್ರೈವೇಟ್ ಸ್ಕೂಲ್ ಇತ್ತು. ಅದರಲ್ಲೇ ಕೆಲಸಕ್ಕೆ ಸೇರ್ಕೊಂಡೆ. ಅಲ್ಲಿನ ಮುಖ್ಯ ಶಿಕ್ಷಕಿ ತುಂಬ ಒಳ್ಳೆಯವರಾಗಿದ್ರು. ನನ್ನ ಮಗ ಕೂಡ ದೊಡ್ಡವನಾಗಿ ನಾಲ್ಕನೇ ಕ್ಲಾಸ್ನಲ್ಲಿ ಓದ್ಕೊಂಡಿದ್ದ. ಮೇಡಮ್ ನನ್ನ ಮಗನನ್ನು ತುಂಬ ಮುದ್ದು ಮಾಡ್ತಿದ್ರು. ನನ್ನ ಜೀವನದ ಕತೆ ಕೇಳಿ ಮೇಡಮ್ ನನ್ನ ಜೊತೆ ಇನ್ನೂ ಹತ್ತಿರವಾಗಿದ್ದರು. ಇಡೀ ದಿನ ಶಾಲೆಯಲ್ಲಿ ಪಾಠ ಮಾಡಿ ಸಂಜೆ ಮನೆಯಲ್ಲಿ ಟ್ಯೂಷನ್ ಕೊಡುತ್ತಿದ್ದೆ. ದಿನಗಳು ತುಂಬ ವೇಗವಾಗಿ ಸಾಗುತ್ತಿತ್ತು. ಆ ದಿನ ನಾನು ಸಲೀಂನನ್ನ ನೆನಪಿಸ್ತಾ ಇರಲಿಲ್ಲ. ಆದರೆ ಮಗ ಅಪ್ಪ ಎಲ್ಲಿದ್ದಾರೆ ಎಂಬ ಪ್ರಶ್ನೆ ಶಾಲೆಗೆ ಹೋದ ಮೇಲೆ ಶುರು ಮಾಡಿದ್ದ. ಆಗ ನನಗೆ ತುಂಬ ನೋವಾಗುತ್ತಿತ್ತು. ನಾನು ಮಗನ ಹತ್ರ ಅಪ್ಪ ದುಬಾಯಲ್ಲಿದ್ದಾರೆಂದು ಸುಳ್ಳು ಹೇಳುತ್ತಿದ್ದೆ. ಹಲವು ಬಾರಿ ಸಲೀಂ ಹೆಸರಲ್ಲಿ ಗಿಫ್ಟ್ ಬಾಕ್ಸ್ಗಳನ್ನು ನಾನೇ ಮಗನಿಗೆ ಕೊಟ್ಟು ಅಪ್ಪ ನಿನಗೆ ಕಳುಹಿಸಿದ್ದು ಎಂದು ಅವನನ್ನು ನಂಬಿಸುತ್ತಿದ್ದೆ. ಮಗ ದೊಡ್ಡವನಾದಂತೆ ಅಪ್ಪನ ಬಗ್ಗೆ ವಿಚಾರಿಸಲು ಹೆಚ್ಚು ಆಸಕ್ತಿ ತೋರಿಸುತ್ತಿದ್ದ. ಸ್ಕೂಲ್ನಲ್ಲಿ ಕೆಲಸಕ್ಕೆ ಸೇರಿ ಅದಾಗಲೇ ಐದು ವರ್ಷ ಆಗಿ ಹೋಗಿತ್ತು. ನನ್ನ ಮಗ ಮೊದಲಿಗಿಂತ ದೊಡ್ಡವನಾಗಿದ್ದ. ಈ ನಡುವೆ ಮೇಡಮ್ ನನ್ನ ಹತ್ರ ಎರಡನೇ ಮದುವೆ ಆಗೋಕೆ ಸಲಹೆ ನೀಡ್ತಿದ್ರು. ಆದರೆ ನಾನು ಅವರಿಗೆ, ಇಲ್ಲ, ಸಲೀಂ ಇನ್ನೂ ಬದುಕಿದ್ದಾನೆ, ನನಗೆ ಭರವಸೆ ಇದೆ, ಅವನು ಸಿಕ್ಕೇ ಸಿಗ್ತಾನೆಂದು. ಒಂದು ದಿನ ಮೇಡಮ್ ನನ್ನನ್ನು ಆಫೀಸಿಗೆ ಕರೆದು ಮದುವೆ ಕಾರ್ಡ್ ಕೊಟ್ಟು ಬರುವ ವಾರ ನನ್ನ ಮಗಳ ಮದುವೆ, ನೀನು ಬರಲೇಬೇಕೆಂದು ಹೇಳ್ತಾರೆ. ಮೇಡಮ್ ನನ್ನ ಜೊತೆ ತುಂಬ ಆತ್ಮೀಯರಾಗಿದ್ದರು. ಅದರಿಂದ ನನಗೆ ಬರೋಕ್ಕಾಗಲ್ಲ ಎಂದು ಹೇಳಲು ಸಾಧ್ಯವಾಗಿಲ್ಲ. ಒಂದು ವಾರದ ನಂತರ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಮೇಡಮ್ ಮಗಳ ಮೆಹಂದಿ ಕಾರ್ಯಕ್ಕೆ ಹೊರಟೆ. ಅಲ್ಲಿಗೆ ಹೋದಂತೆ ನನಗೆ ಶಾಕ್ ಆಗುತ್ತೆ. ನಾನು ಇದುವರೆಗೂ ಕಾಯುತ್ತಿದ್ದ ಆ ವ್ಯಕ್ತಿ ಅಲ್ಲಿ ನಿಂತಿದ್ದ.
ಹೌದು, ಸಲೀಂ ಅಲ್ಲಿ ಮಾತಾಡ್ತಾ ನಗ್ತಾ ನಿಂತಿದ್ದ. ನಾನು ಅವನನ್ನೇ ನೋಡುತ್ತಾ ನಿಂತು ಬಿಟ್ಟೆ. ಅವನು ಆ ಕಡೆ ಈ ಕಡೆ ನೋಡುತ್ತಾ ಕೊನೆಗೆ ನನ್ನ ಮುಖ ಅವನಿಗೆ ಕಂಡಿತು. ನನ್ನನ್ನು ನೋಡುತ್ತಿದ್ದಂತೆ ಸಲೀಂನ ಮುಖ ಸಪ್ಪೆ ಬಿದ್ದಿತು. ತಲೆ ಕೆಳಗೆ ಮಾಡಿದ. ನನ್ನ ಎದೆ ಬಡಿತ ನಿಂತ ಹಾಗಾಯಿತು. ಆ ದಿನ ನನ್ನ ಆತ್ಮ ಗೆದ್ದಿತು. ಯಾಕಂದ್ರೆ ನನ್ನ ಅಂತರಾಳ ಹೇಳುತ್ತಿತ್ತು, ಸಲೀಂ ಬದುಕಿದ್ದಾನೆ, ಅವನು ವಾಪಸ್ ಸಿಕ್ಕೇ ಸಿಗುತ್ತಾನೆಂದು. ಆ ದಿನ ಬಂದೇ ಬಿಟ್ಟಿತು. ನಾನು ಇದುವರೆಗೂ ಯಾರಿಗಾಗಿ ಮರುಮದುವೆಯಾಗದೆ ಕಾಯುತ್ತಿದ್ದೆನೋ ಅವನು ಈಗ ನನ್ನ ಕಣ್ಣ ಮುಂದೆ ನಿಂತಿದ್ದಾನೆ. ನನಗೆ ಆ ಕ್ಷಣ ಅವನ ಹತ್ರ ಮಾತಾಡಲು ಸಾಧ್ಯವಾಗಿಲ್ಲ. ಮೆಹಂದಿ ಕಾರ್ಯಕ್ರಮ ಮುಗಿಯಲೆಂದು ತುಂಬಾ ಕಷ್ಟದಿಂದ ಕಾಯುತ್ತಿದ್ದೆ. ಸಲೀಂ ಕೂಡ ನನ್ನ ಹತ್ರ ಮಾತಾಡಲು ಬಯಸುತ್ತಿದ್ದ ಎಂಬುದು ನನಗೆ ಅಂದಾಜಾಗಿತ್ತು. ಎಲ್ಲ ಮುಗಿದ ಮೇಲೆ ನಾನು ನನ್ನ ಮಗನ ಜೊತೆ ಹಾಲ್ನಿಂದ ಹೊರಬರುತ್ತಿದ್ದಂತೆ ಸಲೀಂ ಬಾಗಿಲ ಬಳಿ ನಿಂತು ಕಾಯುತ್ತಿದ್ದ. ಅವನನ್ನು ಕಂಡೊಡನೆ ನನಗನಿಸಿತು, ಕಾಲರ್ ಪಟ್ಟಿ ಹಿಡಿದು ನೀನಿನ್ನೂ ಬದುಕಿದ್ದೀಯಾ, ಇಷ್ಟು ವರ್ಷ ಎಲ್ಲೋಗಿದ್ದೆ ಎಂದು ಕೇಳೋಣವೆಂದು. ಆದರೆ ಮದುವೆ ಮನೆಯಲ್ಲೇ ಮೇಡಂ ಬಳಿ ಸಲೀಂ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದೆ. ಸಲೀಂ ಮೇಡಂ ಮಗಳ ಮದುವೆಯಾಗೋ ಗಂಡಿನ ಕಡೆಯಿಂದ ಬಂದಿದ್ದ. ಅದಕ್ಕಾಗಿ ನಾನು ತಾಳ್ಮೆ ವಹಿಸಿದೆ. ಸಲೀಂ ಮಾತಾಡೋಕೆ ಹಿಂದೆ ಮುಂದೆ ನೋಡಲು ಶುರು ಮಾಡಿದಾಗ ನಾನು ನನ್ನ ಮಗನನ್ನು ಏನೋ ಒಂದು ಕಾರಣ ಹೇಳಿ ಅಲ್ಲಿಂದ ಕಳುಹಿಸಿದೆ. ಮತ್ತೆ ನಾನೇ ಮಾತಿಗಿಳಿದೆ. ನೀನು ದೊಡ್ಡ ಮೋಸಗಾರ, ನೀನು ಇನ್ನೂ ಬದುಕಿ ಖುಷಿಯಲ್ಲಿದ್ದೀಯಾ? ನಿನ್ನ ಮನೆಯವರು ನೀನು ಸತ್ತು ಹೋಗಿದ್ದೀಯಾ ಎಂದು ನನಗೆ ಸುಳ್ಳು ಹೇಳಿದ್ರು. ನಾನೊಬ್ಬಳು ಅವರ ಮಾತನ್ನು ನಂಬದೆ ನನ್ನ ಸಲೀಂ ಸತ್ತಿಲ್ಲ, ಅವನು ವಾಪಸ್ ಬಂದೇ ಬರುತ್ತಾನೆಂದು ನನ್ನ ಯೌವನ ಪೂರ್ತಿ ಕಾದೆ. ಎಲ್ಲರೂ ನೀನು ಸತ್ತು ಹೋಗಿದ್ಯಾ ಅಂದ್ರೂ ನನ್ನ ಒಳಮನಸ್ಸು ನೀನು ಬದುಕಿದ್ಯಾ ಎಂದು ಹೇಳ್ತಿತ್ತು. ಈಗ ನನಗೆ ನಂಬೋಕೆ ಆಗ್ತಿಲ್ಲ. ನನ್ನ ಮನಸ್ಸು ಹೇಳಿದಂತೆ ನೀನು ನನ್ನ ಮುಂದೆ ನಿಂತಿದ್ಯಾ. ಹೇಳು, ಯಾಕೆ ನೀನು ಈ ರೀತಿ ಮಾಡಿದೆ? ನನ್ನ ಮಾತು ಮುಗಿಯೋ ಮುಂಚೆನೆ ಸಾಕು ನಿಲ್ಸು ನಿನ್ನ ನಾಟಕವೆಂದು ಸಲೀಂ ಹೇಳ್ತಾನೆ. ಒಬ್ಬ ರೋಗಿ ಜೊತೆ ಜೀವನ ನಡೆಸಲು ಸಾಧ್ಯವಿಲ್ಲವೆಂದು ನನ್ನನ್ನು ಬಿಟ್ಟು ಹೋಗಿದ್ಯಾ ನೀನು? ಈಗ ನನ್ನ ಮೇಲೆ ಆಪಾದನೆ ಮಾಡ್ತಿದ್ಯಾ? ನಾನು ಇಂದು ಅಥವಾ ನಾಳೆ ಸಾಯಬಹುದು, ಅದಕ್ಕಿಂತ ಈಗಲೇ ಹೊರಡುವುದು ಒಳ್ಳೆಯದೆಂದು ನಿನ್ನ ಮನೆಯವರ ಜೊತೆ ಹೊರಡಿದ್ದಾಗಿ ನನಗೆ ನನ್ನ ಮನೆಯವರು ತಿಳಿಸಿದ್ರು. ಈ ಮಾತು ಕೇಳಿ ನಾನು ಸಲೀಂ ಮೇಲೆ ಉರಿದು ಬಿದ್ದೆ. ನೀನು ಹೇಳುತ್ತಿರುವುದೆಲ್ಲ ಸುಳ್ಳು. ಅಷ್ಟು ಒಳ್ಳೆಯವರಾಗಿದ್ರೆ ನೀವ್ಯಾಕೆ ಮನೆ ಖಾಲಿ ಮಾಡಿ ಹೋಗಿದ್ದು? ನಾನು ಕೇಳಿದೆ. ಅದು ಒಬ್ಬ ಬಾಬಾ ನಮ್ಮ ಮನೆಯಲ್ಲಿ ಸಮಸ್ಯೆ ಇದೆ, ಮನೆ ಖಾಲಿ ಮಾಡುವುದರಿಂದ ಎಲ್ಲ ಸಮಸ್ಯೆ ಪರಿಹಾರ ಆಗಬಹುದೆಂದು, ನನಗೆ ಬ್ರೈನ್ ಟ್ಯೂಮರ್ ಕೂಡ ಆ ಮನೆ ಕಾರಣ ಎಂದು ಹೇಳಿದಾಗ ನಾವು ಬೇರೆ ಊರಿಗೆ ಹೋದ್ವಿ. ಅದು ಅಲ್ಲದೆ ನನ್ನ ಅಣ್ಣನ ವರ್ಗಾವಣೆ ಬೇರೆ ಊರಿಗೆ ಆಗಿತ್ತು. ಹಳೆ ಕಹಿ ನೆನಪುಗಳು ಕೂಡ ಆ ಮನೆಯಲ್ಲಿ ಕಾಡುತ್ತಿತ್ತು. ಅದಕ್ಕಾಗಿ ನಾನು ಬೇರೆ ಊರಿಗೆ ಹೋಗುವುದಾಗಿ ನಿರ್ಧರಿಸಿದ್ದೆ. ಅದಾಗಲೇ ನನ್ನ ಮಗ ಹಿಂದಿನಿಂದ ಅಮ್ಮ ಎಂದು ಕರೆಯುತ್ತಾ ಬಂದ. ಅವನ ಧ್ವನಿ ಕೇಳುತ್ತಲೇ ಸಲೀಂ ವ್ಯಂಗ್ಯ ಧ್ವನಿಯಲ್ಲಿ, ಓಹೋ, ಬೇರೆ ಮದುವೆ ಕೂಡ ಆಗಿದ್ಯಾ?
ನಾನು ಡೈವೋರ್ಸ್ ಮಾಡಿಲ್ಲ, ನಾನು ಇನ್ನೂ ಸತ್ತಿಲ್ಲ, ಮತ್ತೆ ಹೇಗೆ ನೀನು ಎರಡನೇ ಮದುವೆಯಾದೆ? ಆಗ ನಾನು ಮಗನ ಕೈ ಹಿಡಿದು ಸಲೀಂ ಎದುರುಗಡೆ ನಿಲ್ಲಿಸಿ, ಇದು ನಿನ್ನ ಮಗ, ಸರಿಯಾಗಿ ನೋಡು, ಇದು ನಿನ್ನ ರಕ್ತ ಅಲ್ವಾ? ಸಲೀಂ ಮಗನನ್ನೇ ದಿಟ್ಟಿಸಿ ನೋಡ್ತಾನೆ. ಸೇಮ್ ಅವನದ್ದೇ ಕಾಪಿ. ಸಲೀಂ ಮಗನನ್ನು ತಬ್ಬಿಕೊಂಡು ಬೆನ್ನು ತಟ್ಟುತ್ತಾನೆ. ನಂತರ ನಾನು ಮಗನನ್ನು ಕರ್ಕೊಂಡು ಅಲ್ಲಿಂದ ಹೊರಟೆ. ಸಲೀಂ ಮಗನನ್ನು ಅವನ ಜೊತೆ ಕಳುಹಿಸೋಕೆ ಹೇಳ್ತಾನೆ. ನನ್ನನ್ನು ಕರೆಯುತ್ತಾನೆ. ಆದರೆ ನಾನು ಮಾತ್ರ ವಾಪಸ್ ಅವನ ಜೊತೆ ಹೋಗಲು ತಯಾರಿರಲಿಲ್ಲ. ಸಲೀಂ ಹಲವು ಬಾರಿ ಮನೆಗೆ ಬಂದು ಕ್ಷಮೆ ಕೇಳಿ ವಾಪಸ್ ಕರೆಯುತ್ತಾನೆ. ಆದರೆ ನಾನು ಒಪ್ಪಲಿಲ್ಲ. ಕೊನೆಗೆ ಸಲೀಂ ಮನೆಯವರನ್ನು ಕರ್ಕೊಂಡು ಬಂದು ಕರೆಯುತ್ತಾನೆ. ಆದರೂ ನಾನು ಹೋಗಲ್ಲ. ನಾನು ದರಿದ್ರ ಎಂಬ ಪಟ್ಟ ಇಡೀ ನನ್ನ ಜೀವನದ ಉದ್ದಕ್ಕೂ ಕೇಳೋ ಹಾಗೆ ಮಾಡಿದ್ರಿ. ಸಲೀಂ ವಾಪಸ್ ಬರುತ್ತಾನೆಂದು ಜೀವನ ಪೂರ್ತಿ ಕಾಯೋಕೆ ನಾನು ತಯಾರಾಗಿದ್ದೆ. ಆದರೆ ನೀನು ಒಂದು ದಿನವೂ ನನ್ನ ಹುಡುಕೋ ಪ್ರಯತ್ನ ಮಾಡಿಲ್ಲ. ನನ್ನ ಹುಡುಕಿ ಮನೆಗೆ ಎರಡು ಸಲ ಬಂದಿದ್ದೆ, ಆದರೆ ನೀನಿರಲಿಲ್ಲ ಎಂದು ಹೇಳಿದ. ಆದರೆ ಅದು ಸುಳ್ಳಾಗಿತ್ತು. ಯಾಕಂದ್ರೆ ನನ್ನ ಅಣ್ಣ ಅಲ್ಲಿ ಇದ್ದ. ಒಂದು ವೇಳೆ ಸಲೀಂ ಹೋಗಿದ್ರೆ ಅವನಿಗೆ ಗೊತ್ತಾಗಬೇಕಿತ್ತು. ಅದು ಮಾತ್ರ ಅಲ್ಲ, ನನ್ನ ನಂಬರ್ ಅವನ ಹತ್ರ ಇತ್ತು. ಸಲೀಂ ಅದಾಗಲೇ ಎರಡನೇ ಮದುವೆಯಾಗಿದ್ದ. ಅದರಲ್ಲಿ ಮೂರು ಹೆಣ್ಣು ಮಕ್ಕಳು ಇದ್ದರು. ಅವನಿಗೆ ಈಗ ಅವನ ಮಗ ಬೇಕಿತ್ತು. ಅದಕ್ಕಾಗಿ ನನ್ನನ್ನು ವಾಪಸ್ ಕರೆದಿದ್ದು. ಸಲೀಂ ಕೊನೆಗೆ ಕೇಳ್ತಾನೆ, ಈಗ ನಿನ್ನ ತೀರ್ಮಾನವೇನು? ನಾನು ಹೇಳಿದೆ, ನನ್ನ ಅರ್ಧ ಜೀವನ ಮುಗಿದಿದೆ. ಇನ್ನು ಅರ್ಧ ಜೀವನ ನನಗೆ ದೇವರು ಒಬ್ಬ ಮಗನನ್ನು ಕೊಟ್ಟಿದ್ದಾನೆ, ಅವನ ಜೊತೆಯೇ ಕಳೆಯುತ್ತೇನೆ. ಏನೇ ಆದರೂ ನಾನು ದರಿದ್ರೆ. ನಿನ್ನ ಮನೆಯವರ ಜೊತೆ ನೀನು ಕೂಡ ನನ್ನನ್ನು ದರಿದ್ರೆ ಎಂದು ಹೇಳಿ ಎರಡನೇ ಮದುವೆ ಆದೆ. ನೀನು ನಿನ್ನ ಜೀವನ ನೋಡ್ಕೋ, ನಾನು ನನ್ನ ಜೀವನ ನೋಡ್ಕೋತೀನಿ. ನಾನು ನನ್ನ ಅಪೂರ್ಣ ಪ್ರೀತಿಗಾಗಿ ತುಂಬ ಕಾದಿದ್ದೆ, ಆದರೆ ಅದು ಅಪೂರ್ಣವಾಗಿಯೇ ಉಳಿಯಲಿ. ನಾನು ನನ್ನ ಮಗನ ಹತ್ರ ನನ್ನ ಜೀವನದಲ್ಲಿ ನಡೆದು ಹೋದ ಎಲ್ಲ ಕಥೆಯನ್ನು ಹೇಳಿದ ಮೇಲೆ ಅವನು ತನ್ನ ಮುಖವನ್ನು ಅಪ್ಪನಿಗೆ ತೋರಿಸೋಕೆ ಇಷ್ಟಪಡುತ್ತಿರಲಿಲ್ಲ. ನಾನು ತುಂಬ ಸಲ ಮಗನಿಗೆ ಹೇಳಿದೆ, ಅಪ್ಪನಿಗೆ ಆಗಾಗ ಸಿಕ್ಕಿ ಮಾತಾಡ್ತಾ ಇರೆಂದು. ಆದರೆ ಮಗ ಅದಕ್ಕೆ ತಯಾರಿರಲಿಲ್ಲ. ಸ್ನೇಹಿತರೆ, ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಕಥಾನಾಯಕಿ ಕೊನೆಗೆ ತಗೊಂಡ ತೀರ್ಮಾನದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮೂಲಕ ತಿಳಿಸಿ. ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿದ ನಿಮಗೆ ಧನ್ಯವಾದಗಳು.